ಗೆಳೆಯರೇ, ಇವತ್ತು ನಾವು ಟೆಲಿಗ್ರಾಮ್ ಆ್ಯಪ್ನಲ್ಲಿ ಯಾವ ರೀತಿ ನಾವು ಡಿಸಪಿಯರಿಂಗ್ ಮೆಸೇಜಸ್ ಫೀಚರ್ನ ಯೂಸ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಟೆಲಿಗ್ರಾಮ್ ಆ್ಯಪ್ನಲ್ಲಿ ನಾವು ವಾಟ್ಸಪ್ನ ಹಾಗೆ ಡಿಸಪಿಯರಿಂಗ್ ಮೆಸೇಜಸ್ನ ಯೂಸ್ ಮಾಡಬಹುದು. ಇಲ್ಲಿ ಟೆಲಿಗ್ರಾಮ್ ಆ್ಯಪ್ನ ಓಪನ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಆಪ್ಷನ್ ಎಲ್ಲಿರುತ್ತೆ, ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ಟೆಲಿಗ್ರಾಮ್ ಆ್ಯಪ್ನಲ್ಲಿ ಮೇಲ್ಗಡೆ ಇಲ್ಲಿ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದು ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದುಬಿಟ್ಟು ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಹಲವಾರು ರೀತಿಯ ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಆಟೋ ಡಿಲೀಟ್ ಮೆಸೇಜಸ್ ಅಂತ ಆಪ್ಷನ್ ಇದೆ ನೋಡಿ, ಅದರ ಮುಂದ್ಗಡೆ 3 ಮಂತ್ಸ್ ಅಂತ ಇದೆ ಸ್ನೇಹಿತರೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ಈಗ 3 ಮಂತ್ಸ್ ಆದ ನಂತರದಲ್ಲಿ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುವ ಹಾಗೆ ಇಲ್ಲಿ ಸೆಟ್ಟಿಂಗ್ ಇದೆ ಸ್ನೇಹಿತರೆ. ನಂತರದಲ್ಲಿ ಆಫ್ಟರ್ 1 ವೀಕ್ ಅಂತ ಇಟ್ಕೋಬಹುದು, ಅಥವಾ ಆಫ್ಟರ್ 1 ಮಂತ್ ಅಂತ ಇಟ್ಕೋಬಹುದು, ಅಥವಾ ಆಫ್ಟರ್ 1 ಡೇ, ಅಥವಾ ಸೆಟ್ ಕಸ್ಟಮ್ ಟೈಮ್ ಅಂತ ಇದೆ. ನೀವು ಯಾವುದೇ ಕಸ್ಟಮ್ ಟೈಮ್ನು ಕೂಡ ಸೆಟ್ ಮಾಡ್ಕೋಬಹುದು. ಮೇಲ್ಗಡೆ 1 ಡೇ ಅಥವಾ ಆಫ್ ಕೂಡ ಮಾಡಬಹುದು. ಈ ರೀತಿ 1 ವೀಕ್, ಆಫ್ಟರ್ 1 ವೀಕ್ ಅಂತ ನಾನು ಸೆಟ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ನೋಡಿ 3 ಮಂತ್ಸು ಅಥವಾ 1 ವೀಕು 1 ಡೇ ಅಂತ ನೀವು ಯಾವಾಗ ಯಾವ ಸಮಯವನ್ನು ಸೆಟ್ ಮಾಡ್ತೀರಾ ಆ ಸಮಯಕ್ಕೆ ಸರಿಯಾಗಿ ಆ ಮೆಸೇಜಸ್ಗಳು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ 1 ವೀಕ್ ಅಂತ ಸೆಟ್ ಮಾಡಿದ್ದೀನಿ. ಈ ರೀತಿ ನಾವು ಒಂದು ಟೆಲಿಗ್ರಾಮ್ನಲ್ಲಿ ಡಿಸಪಿಯರಿಂಗ್ ಮೆಸೇಜಸ್ ಫೀಚರ್ನ ಯೂಸ್ ಮಾಡ್ಕೋಬಹುದು.